ನಮಸ್ಕಾರ ವೀಕ್ಷಕರೇ, ನಾನು ನಾಗರಾಜ್ ಬಿ ಎಫ್ ಸಂದ್ರ. dharmasthala ಪ್ರಕರಣಕ್ಕೆ ಸಂಬಂಧಿಸಿದಂತೆ ಸಾಕಷ್ಟು ಬೆಳವಣಿಗೆಗಳಾಗ್ತಾ ಇದ್ದಾವೆ. ಸಾಕ್ಷಿದಾರ ಮತ್ತು ದೂರುದಾರನಾಗಿದ್ದಂಥ ಚಿನ್ನಯ್ಯನ ಬಂಧನದ ಬಳಿಕ ಧರ್ಮಸ್ಥಳದಲ್ಲಿ ಈಗ ಕ್ಷಣಕ್ಕೊಂದು ಬೆಳವಣಿಗೆಗಳು ಆಗ್ತಾ ಇರ್ತಕ್ಕಂಥದ್ದು. ಇವತ್ತು ಎಸ್ ಐ ಟಿ ಪೊಲೀಸರು ಮಹೇಶ್ ಶೆಟ್ಟಿ ತಿಮರೋಡಿ ಮನೆ ಮೇಲೆ ದಾಳಿಯನ್ನು ಮಾಡೋ ಮುಖಾಂತರ ಅಲ್ಲಿ ಚಿನ್ನಯ್ಯನಿಗೆ ಸಂಬಂಧಿಸಿದ ಯಾವೆಲ್ಲ ವಸ್ತುಗಳಿದ್ದುವೋ ಅವುಗಳನ್ನು ವಶಕ್ಕೆ ಪಡೆಯುವಂಥ ಕೆಲಸ ಆಗಿರ್ತಕ್ಕಂಥದ್ದು. ಇದರ ನಡುವೆನೇ ಎಸ್ ಐ ಟಿಯಿಂದ ಒಂದು ಸ್ಫೋಟಕ ಮಾಹಿತಿ ಲಭ್ಯ ಆಗಿದೆ. ಈ ಒಂದು ಧರ್ಮಸ್ಥಳಕ್ಕೆ ಸಂಬಂಧಿಸಿದಂತೆ ಎಸ್ ಐ ಟಿಯ ತನಿಖೆ ತ್ರಿಕೋನಾಕಾರದಲ್ಲಿ ನಡೀತಾ ಇದೆ ಅಥವಾ ಮೂರು ಕಡೆಯಿಂದ ತನಿಖೆ ಆಗ್ತಾ ಇದೆ ಅಂತೇಳಿ. ಹಾಗಾದ್ರೆ ಒಂದ್ ಕಡೆ ಚಿನ್ನಯ್ಯನ ಬಂಧನ ಆಗಿದೆ, ಹಾಗಾದ್ರೆ ಈ ಒಂದು ಪ್ರಕರಣದಲ್ಲಿ ಇರ್ತಕ್ಕಂಥ ಉಳಿದ ಎರಡು ಆಯಾಮದ ತನಿಖೆಗಳು ಯಾವುವು, ಯಾವ ರೀತಿಯಾಗಿ ಎಸ್ ಐ ಟಿ ಈ ಒಂದು ಪ್ರಕರಣವನ್ನ ನೋಡ್ತಾ ಇದೆ? ಚಿನ್ನಯ್ಯನ ಬಂಧನ ಆದ ಬಳಿಕ ಕೇವಲ ಷಡ್ಯಂತ್ರಕ್ಕೆ ಮಾತ್ರ ಎಸ್ ಐ ಟಿ ತನಿಖೆ ಸೀಮಿತವಾಗಿದೆಯಾ? ಈ ಎಲ್ಲ ಪ್ರಶ್ನೆಗಳಿಗೂ ಉತ್ತರವನ್ನ ಕೊಡ್ತೀನಿ. ಈ ವಿಡಿಯೋವನ್ನ ಸಂಪೂರ್ಣವಾಗಿ ನೋಡ್ತಾ ಹೋಗಿ. ಎಸ್ ವೀಕ್ಷಕರೇ, dharmasthala ಪ್ರಕರಣದಲ್ಲಿ ಮೊದಲಿಗೆ ಚಿನ್ನಯ್ಯನ ಬಂಧನ ಆದ ಬಳಿಕ ಈಗ ಚಾಲ್ತಿಯಲ್ಲೇ ಇರತಕ್ಕಂಥ ವಿಚಾರ ಇದೊಂದು ಧರ್ಮಸ್ಥಳದ ವಿರುದ್ಧ ನಡೀತಾ ಇರತಕ್ಕಂಥ ಷಡ್ಯಂತ್ರ. ಇಲ್ಲಿ ಏನು ಧರ್ಮಸ್ಥಳದ ಹೆಸರಿಗೆ ಕಳಂಕವನ್ನು ತರಬೇಕು, ಹಿಂದೂಗಳ ಒಂದು ಪವಿತ್ರ ಕ್ಷೇತ್ರ ಮೇಲೆ ಕಳಂಕವನ್ನು ತರಬೇಕು ಅಂತೇಳಿ ಸಾಕಷ್ಟು ಜನ ಒಂದು ಷಡ್ಯಂತ್ರವನ್ನು ರೂಪಿಸಿ ದೂರುದಾರ ಚಿನ್ನಯ್ಯನನ್ನ ಕಳಿಸಿದ್ರು ಅನ್ನೋ ಮಾತುಗಳು ಈಗ ಸಾಕಷ್ಟು ಚಾಲ್ತಿಯಲ್ಲಿ ಇರತಕ್ಕಂಥದ್ದು. ಆದರೆ ಎಸ್ ಐ ಟಿ ಈ ಒಂದು ಪ್ರಕರಣವನ್ನ ಕೇವಲ ಈ ಒಂದು ಆಯಾಮದಲ್ಲಿ ನೋಡ್ತಾ ಇಲ್ಲ, ಬದಲಾಗಿ ಮೂರು ವಿಚಾರಗಳಿಗೆ ಸಂಬಂಧಿಸಿದಂತೆ ಸದ್ಯದ ಎಸ್ ಐ ಟಿ ತನಿಖೆ ನಡೀತಾ ಇದೆ ಅಂತೇಳಿ ಈಗ ಎಸ್ ಐ ಟಿ ಮೂಲಗಳಿಂದಲೇ Newsbit live ಗೆ ಒಂದು ಸ್ಪಷ್ಟವಾದಂತಹ ಮಾಹಿತಿ ಸಿಕ್ಕಿರ್ತಕ್ಕಂಥದ್ದು. ಹಾಗಾದ್ರೆ ಎಸ್ ಐ ಟಿ ಅಧಿಕಾರಿಗಳು ಯಾವೆಲ್ಲ ಆಯಾಮಗಳಲ್ಲಿ ತನಿಖೆಯನ್ನ ನಡೆಸ್ತಾ ಇದ್ದಾರೆ ಅಂತೇಳಿ ನೋಡ್ತಾ ಹೋದ್ರೆ, ಮೊದಲನೇದಾಗಿ ನಮ್ಮ ಕಣ್ಮುಂದೆ ಬರ್ತಕ್ಕಂಥದ್ದು ಏನು ಚಿನ್ನಯ್ಯನ ಬಂಧನ ಆಗಿದೆ, ತಲೆಬುರುಡೆಗೆ ಸಂಬಂಧಿಸಿದಂತೆ ಚಿನ್ನಯ್ಯನ ಬಂಧನ ಆಗಿರ್ತಕ್ಕಂಥದ್ದು. ಏನು ಆತ dharmasthala police ಠಾಣೆಯಲ್ಲಿ ದೂರನ್ನು ಕೊಡಬೇಕಾದ್ರೆ ಒಂದು ಸ್ಕಲ್ ಅಥವಾ ತಲೆಬುರುಡೆಯನ್ನ ತೆಗೆದುಕೊಂಡು ಬಂದಿದ್ದ. ಈ ಒಂದು ತಲೆಬುರುಡೆಯನ್ನ ಎಫ್ ಎಸ್ ಎಲ್ಗೆ ಕಳಿಸಲಾಗುತ್ತೆ. ಜೊತೆಗೆ ಆತ ಒಂದು ಜಾಗವನ್ನ ಸಹ ನೇತ್ರಾವತಿ ಸ್ನಾನಘಟ್ಟದಲ್ಲಿ ತೋರಿಸ್ತಾನೆ, ಇಲ್ಲೇ ನಾನು ಇಲ್ಲಿಂದಲೇ ಈ ಒಂದು ಸ್ಕಲ್ಲನ್ನು ತೆಗೆದುಕೊಂಡು ಬಂದಿದ್ದೆ ಅಂತೇಳಿ. ಅಲ್ಲಿ ಎಸ್ ಐ ಟಿ ಅಧಿಕಾರಿಗಳು ಮಹಜರನ್ನ ಮಾಡ್ತಾರೆ. ಈ ವೇಳೆಯಲ್ಲಿ ಮಹಜರನ್ನ ಮಾಡಿ ಆ ಸ್ಥಳದ ಸಾಯಿಲ್ ಸ್ಯಾಂಪಲ್ ಅನ್ನ ಎಫ್ ಎಸ್ ಎಲ್ಗೆ ಕಳಿಸ್ತಾರೆ. ಜೊತೆಗೆ ಈ ಒಂದು ಸ್ಕಲ್ ಅನ್ನ ಎಫ್ ಎಸ್ ಎಲ್ಗೆ ಕಳಿಸಿರ್ತಾರೆ. ಈ ಎರಡರ ಹೋಲಿಕೆ ನಡೆಯುತ್ತೆ. ಈ ಸ್ಕಲ್ನಲ್ಲಿದ್ದಂಥ ಮಣ್ಣು ಮತ್ತೆ ಏನು ಈ ದೂರುದಾರ ಚಿನ್ನಯ್ಯ ಸ್ಥಳ ಮಹಜರು ವೇಳೆಯಲ್ಲಿ ತೋರಿಸಿದ್ದಂಥ ಜಾಗ ಇತ್ತು, ಆ ಮಣ್ಣಿಗೂ ಮ್ಯಾಚ್ ಆಗ್ತಾ ಇಲ್ಲ. ಹೀಗಾಗಿ ಎಸ್ ಐ ಟಿಗೆ ಒಂದು ಬಹಳ ಸ್ಪಷ್ಟವಾಗಿ ಉತ್ತರ ಸಿಕ್ಕೋಗುತ್ತೆ, ಇದರಲ್ಲಿ ಏನೋ ಬೇರೆ ವಿಚಾರಗಳಿದಾವೆ ಅಂತೇಳಿ. ಹೀಗಾಗಿ ಒಂದು ಯಾವುದೋ ಒಂದು ಪೂರ್ವಾಗ್ರಹ ಪೀಡಿತ ವಿಚಾರಗಳನ್ನು ಇಟ್ಕೊಂಡು ಈ ರೀತಿಯಾಗಿ ಪೊಲೀಸರನ್ನ ದಿಕ್ಕು ತಪ್ಪಿಸ್ತಾ ಇದ್ದಾನೆ ಅನ್ನೋ ಕಾರಣಕ್ಕೆ ಈಗ ಚಿನ್ನಯ್ಯನನ್ನ ಎಸ್ ಐ ಟಿ ಅಧಿಕಾರಿಗಳು ಬಂಧನ ಮಾಡಿರ್ತಕ್ಕಂಥದ್ದು. ಈಗ ಎಸ್ ಐ ಟಿ ಮುಂದೆ ಇರತಕ್ಕಂಥ ಪ್ರಶ್ನೆಗಳಂತಂದ್ರೆ, ಈ ಚಿನ್ನಯ್ಯನಿಗೆ ಬುರುಡೆ ಎಲ್ಲಿಂದ ಬಂತು, ಯಾರು ತಂದು ಕೊಟ್ರು, ಯಾರ ಯಾವ ಕಾರಣಕ್ಕಾಗಿ ತಂದು ಕೊಟ್ರು, ಮತ್ತೆ ಈ ಒಂದು ಬುರುಡೆಯನ್ನ ಪರ್ಟಿಕ್ಯುಲರ್ ಆಗಿ ಎಲ್ಲಿಂದ ತೆಗೆದುಕೊಂಡು ಬಂದ್ರು, ಈ ವಿಚಾರಗಳಿಗೆ ಸಂಬಂಧಿಸಿದಂತೆ ಸದ್ಯ ಎಸ್ ಐ ಟಿ ತನಿಖೆ ಮುಂದಕ್ಕೆ ಹೋಗ್ತಾ ಇರ್ತಕ್ಕಂಥದ್ದು. ಇದು ಒಂದು ಆಯಾಮ ಆಯಿತು. ಎರಡನೇ ಆಯಾಮ ಈ ಒಂದು ಪ್ರಕರಣದಲ್ಲಿ ಬಹಳ ಮುಖ್ಯವಾದ್ದು ಏನು, ಯಾರು ಈಗ ಸದ್ಯ ಚರ್ಚೆಯಲ್ಲಿಲ್ಲ ಈ ವಿಚಾರ. ಯಾಕಂತಂದ್ರೆ ಏನು ಎಸ್ ಐ ಟಿ ಅಧಿಕಾರಿಗಳು ಈ ಅನಾಮಿಕ ಕೊಟ್ಟ ದೂರಿನ ಆಧಾರ ಆಧಾರದಲ್ಲಿ ಒಂದು ಉತ್ಖನನ ಕಾರ್ಯವನ್ನು ಆರಂಭಿಸ್ತಾರೆ. ಈ ವೇಳೆಯಲ್ಲಿ ಒಂದು ಸ್ಪಾಟ್ ನಂಬರ್ ಸಿಕ್ಸ್ ಇರ್ಬೋದು, ಮತ್ತೆ ಮತ್ತೊಂದು ಜಾಗ ಇರ್ಬೋದು, ಒಂದ್ ಕಡೆ ಮೂಳೆಗಳು ಸಿಕ್ಕಿದ್ರೆ ಮತ್ತೊಂದು ಕಡೆ ಸಂಪೂರ್ಣ ಅಸ್ಥಿ ಪಂಜರವೇ ಸಿಕ್ತು. ಇದನ್ನ ಖುದ್ದು ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಸದನದಲ್ಲೂ ಸಹ ಹೇಳಿದ್ರು. ಇದರ ಬಗ್ಗೆಯೂ ಸಹ ಎಸ್ ಐ ಟಿ ತನ್ನ ತೀವ್ರವಾದಂಥ ತನಿಖೆಯನ್ನು ನಡೆಸ್ತಾ ಇದೆ. ಎಸ್, ಈಗ ಸಾಕಷ್ಟು ಚರ್ಚೆ ಆಗ್ತಾ ಇದೆ, ಬುರುಡೆ ಆತ ಮ್ಯಾಚ್ ಆಗಿಲ್ಲ ಅನ್ನೋ ಕಾರಣಕ್ಕೆ ಆತನ ಬಂಧನ ಆಗಿದೆ. ಇಂಥ ಸಂದರ್ಭದಲ್ಲಿ ಇವರೆಲ್ಲವೂ ಷಡ್ಯಂತ್ರದ ಬಗ್ಗೆ ಮಾತ್ರ ಎಸ್ ಐ ಟಿ ಅಧಿಕಾರಿಗಳು ಗಮನ ಹರಿಸಿದ್ದಾರೆ, ಬೇರೆ ವಿಚಾರಗಳ ಬಗ್ಗೆ ಈ ಒಂದು ಪ್ರಕರಣದಲ್ಲಿ ತನಿಖೆ ಆಗಿಲ್ಲ ಅನ್ಕೊಳ್ತಾ ಇದ್ರು. ಆದ್ರೆ ಖಂಡಿತವಾಗೂ ಎಸ್ ಐ ಟಿ ಅಧಿಕಾರಿಗಳ ಮೂಲಗಳಿಂದ ಹೇಳ್ತಾ ಇರೋದು ಏನಂತಂದ್ರೆ, ನಾವು ಆ ವಿಚಾರಗಳ ಬಗ್ಗೆಯೂ ಸಹ ತನಿಖೆಯನ್ನು ಏಕಕಾಲದಲ್ಲಿ ತೆಗೆದುಕೊಂಡು ಹೋಗ್ತಾ ಇದ್ದೀವಿ ಅಂತೇಳಿ. ಅದರಲ್ಲಿ ಪ್ರಮುಖವಾಗಿ ಏನು ಸ್ಪಾಟ್ ನಂಬರ್ ಸಿಕ್ಸ್ ಅಲ್ಲಿ ಸಿಕ್ಕಂತ ಮೂಳೆಗಳಿರ್ಬೋದು, ಮತ್ತೊಂದು ಕಳೆಬರ ಏನು ಅಸ್ಥಿಪಂಜರ, ಸಂಪೂರ್ಣ ಅಸ್ಥಿಪಂಜರ ಪತ್ತೆಯಾಗಿತ್ತು. ಇದಕ್ಕೆ ಸಂಬಂಧಿಸಿದಂತೆ ಎಫ್ ಎಸ್ ಎಲ್ ರಿಪೋರ್ಟ್ಗೋಸ್ಕರ ಕಾಯ್ತಾ ಇದೀವಿ. ಯಾಕಂತಂದ್ರೆ ಈ ಒಂದು ಮೂಳೆಗಳಿರ್ಬೋದು ಅಥವಾ ಸಂಪೂರ್ಣ ಅಸ್ಥಿಪಂಜರ ಏನು ಪತ್ತೆ ಆಯಿತು, ಇವುಗಳು ಕಾನೂನುಬದ್ಧವಾಗಿ ಅಲ್ಲಿ ಹೂಳೋದು ಅಥವಾ ಅಲ್ಲಿ ಶವ ಸಂಸ್ಕಾರ ಮಾಡಿದ್ರೆ ಇದಕ್ಕೆ ಸಂಬಂಧಿಸಿದಂಥ ದಾಖಲೆಗಳು ಇಷ್ಟೊತ್ತಿಗೆ ಸಿಗಬೇಕಾಗಿತ್ತು. ಆದರೆ ಎಸ್ ಐ ಟಿ ಅಧಿಕಾರಿಗಳಿಗೆ ಇದಕ್ಕೆ ಸಂಬಂಧಿಸಿದ ಮತ್ತೆ ಪೂರಕವಾದಂಥ ಯಾವುದೇ ದಾಖಲೆಗಳು ಸಿಕ್ಕಿಲ್ಲ ಅಂತೇಳಿ ಈಗ ಎಸ್ ಐ ಟಿ ಮೂಲಗಳಿಂದ ಗೊತ್ತಾಗ್ತಾ ಇರ್ತಕ್ಕಂಥದ್ದು. ಹೀಗಾಗಿ ಇದರ ಬಗ್ಗೆಯೂ ಸಹ ನಮ್ಮ ತನಿಖೆ ಮುಂದುವರೆದಿದೆ ಅಂತೇಳಿ ಎಸ್ ಐ ಟಿ ಮೂಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಬಹಳ ರೋಚಕ ಘಟ್ಟದಲ್ಲಿರ್ತಕ್ಕಂಥ ಒಂದು ವಿಚಾರ ಅಂತಂದ್ರೆ ಅದು ಸುಜಾತಾ ಭಟ್ ವಿಚಾರ. ಏನು ಸುಜಾತಾ ಭಟ್ ದೂರನ್ನ ಧರ್ಮಸ್ಥಳ ಪೊಲೀಸ್ ಠಾಣೆಗೆ ಮೊದಲು ದಕ್ಷಿಣ ಕನ್ನಡ ಎಸ್ ಪಿ ಕಚೇರಿಗೆ ಹೋಗ್ತಾರೆ, ಅಲ್ಲಿಂದ ಬಳಿಕ ಧರ್ಮಸ್ಥಳ ಪೊಲೀಸ್ ಠಾಣೆಗೆ ಬರ್ತಾರೆ. ಎರಡ್ ಸಾವಿರದ ಮೂರರಲ್ಲಿ ನನ್ನ ಮಗಳು ಅನನ್ಯ ಭಟ್ ಇಲ್ಲಿಗೆ ಧರ್ಮಸ್ಥಳವನ್ನ ನೋಡಕ್ಕೆ ಬಂದು ನಾಪತ್ತೆಯಾದ್ರು ಅಂತೇಳಿ ಒಂದು ಕಥೆಯನ್ನೇ ಹೇಳ್ತಾರೆ. ಆಕೆಯನ್ನ ಯಾರೋ ಓಡಿದ್ರು, ಮತ್ತೆ ಬೆಂಗಳೂರಿನ ಆಸ್ಪತ್ರೆಯಲ್ಲಿ ಇದ್ದೆ ನಾನು ಕಣ್ಬಿಟ್ಟು ನೋಡಿದ್ರೆ ಅಂತೇಳಿ ಒಂದು ರೋಚಕವಾದಂಥ ಕಥೆಯನ್ನ ಕಟ್ಟಿದ್ರು. ಆದ್ರೆ ನಿರಂತರವಾಗಿ ಮಾಧ್ಯಮಗಳ ಮುಂದೆ ಹೇಳಿಕೆಯನ್ನ ಕೊಡ್ತಾ ಇರ್ಬೇಕಾದ್ರೆ ಸುಜಾತಾ ಭಟ್ ಸಾಕಷ್ಟು ಎಡವಟ್ಟುಗಳನ್ನ ಮಾಡ್ಕೊಂಡ್ರು. ಒಂದ್ಸರಿ ಇಲ್ಲ ಮಗಳೇ ಇಲ್ಲ, ಅನನ್ಯ ಭಟ್ ಅನ್ನೋ ವಿಚಾರವೇ ಇಲ್ಲ ಅಂತೇಳಿ ಆಕೆಯೇ ಹೇಳಿಕೆ ಕೊಟ್ರೆ, ಮತ್ತೊಂದ್ಸರಿ ಇಲ್ಲ ನನ್ನನ್ನು ಬಲವಂತವಾಗಿ ನನ್ನ ಬೆದರಿಸಿ ಆ ರೀತಿಯಾಗಿ ಹೇಳಿಕೆಯನ್ನ ತೆಗೆದುಕೊಂಡ್ರು ಅಂತ ಹೇಳ್ತಾರೆ. ಈಗ ಸದ್ಯಕ್ಕೆ ಆಕೆ ಬೆಳ್ತಂಗಡಿಯಲ್ಲಿ ಇರ್ತಕ್ಕಂಥದ್ದು, ಬೆಂಗಳೂರಿನಿಂದ ಬೆಳ್ತಂಗಡಿಗೆ ಹೋಗಿರ್ತಕ್ಕಂಥದ್ದು. ಹೀಗಾಗಿ ಈ ಒಂದು ಪ್ರಕರಣವನ್ನು ಸಹ ರಾಜ್ಯ D G I G P S I ಟಿಗೆ ವಹಿಸಿರೋದ್ರಿಂದ ಈ ಒಂದು ಪ್ರಕರಣಕ್ಕೆ ಸಂಬಂಧಿಸಿದಂಥ ಮಾಹಿತಿಯನ್ನು ಕ್ರೋಢೀಕರಿಸುವುದರಲ್ಲಿ ಎಸ್ ಐ ಟಿ ಅಧಿಕಾರಿಗಳು ಬ್ಯುಸಿ ಆಗಿದ್ದಾರೆ ಅಂತೇಳಿ ಗೊತ್ತಾಗ್ತಾ ಇರ್ತಕ್ಕಂಥದ್ದು. ಒಟ್ಟಾರೆಯಾಗಿ ಈ ಮೂರು ಆಯಾಮಗಳಿಗೆ ಸಂಬಂಧಿಸಿದಂತೆ ಸದ್ಯ ಎಸ್ ಐ ಟಿ ತನಿಖೆ ನಡೀತಾ ಇದೆ. ಧರ್ಮಸ್ಥಳ ಪ್ರಕರಣ ಈಗ ಚರ್ಚೆ ಏನು ಭೀಮಾ ಅಲಿಯಾಸ್ ಚಿನ್ನಯ್ಯನ ಬಂಧನ ಆಯಿತು. ಈ ಬಂಧನ ಆದಮೇಲೆ ಸಾಕಷ್ಟು ಚರ್ಚೆಗಳು ಯಾವ ದಿಕ್ಕಿನಲ್ಲಿ ಹೋಗ್ತಾ ಇದ್ದಾವೆ ಅಂತಂದ್ರೆ, ಕೇವಲ ಧರ್ಮಸ್ಥಳದ ವಿರುದ್ಧ ನಡೆದಿರಬಹುದಾ ಎನ್ನಲಾದಂತಹ ಷಡ್ಯಂತ್ರಗಳ ಬಗ್ಗೆ ಮಾತ್ರ ಎಸ್ ಐ ಟಿ ತನಿಖೆ ಮಾಡ್ತಾ ಇದೆ, ಇದರಲ್ಲಿ ಏನೂ ಇಲ್ಲ ಅನ್ನೋದ್ರ ಬಗ್ಗೆ ಎಸ್ ಐ ಟಿ ತನಿಖೆ ಹೋಗ್ತಾ ಇದೆ, ಇದರಲ್ಲಿ ಏನೂ ಇಲ್ಲ ಅಂತೇಳಿ ಸಾಕಷ್ಟು ಜನ ಭಾವಿಸಿದ್ದಾರೆ. ಆದರೆ ಎಸ್ ಐ ಟಿ ಮೂಲಗಳ ಪ್ರಕಾರ ಈ ಒಂದು ಪ್ರಕರಣದ ಒಂದು ಭಾಗ ಮಾತ್ರ ಈ ಒಂದು ಚಿನ್ನಯ್ಯನ ಬಂಧನ ಅಥವಾ ತಂದಿದ್ದಂಥ ತಲೆಬುರುಡೆಗೆ ಸಂಬಂಧಿಸಿದಂತೆ ತನಿಖೆಯ ಆಗ್ತಾ ಇದ್ರೆ, ಷಡ್ಯಂತ್ರ ಯಾರಾದರೂ ಮಾಡಿರ್ಬೋದಾ ಅನ್ನೋದ್ರ ಬಗ್ಗೆ ಕೂಡ ತನಿಖೆ ಆಗ್ತಾ ಇದ್ರೆ, ಮತ್ತೊಂದು ದಿಕ್ಕಿನಲ್ಲಿ ಇದೇ ಎಸ್ ಐ ಟಿ ಅಧಿಕಾರಿಗಳು ಉತ್ಖನನ ಮಾಡಿದಂಥ ಸಂದರ್ಭದಲ್ಲಿ ಸಿಕ್ಕಂಥ ಮೂಳೆಗಳು ಮತ್ತೆ ಕ- ಅಸ್ಥಿ ಪಂಜರ ಏನಿದೆ, ಇದಕ್ಕೆ ಸಂಬಂಧಿಸಿದಂಥ ದಾಖಲೆಗಳು ಎಲ್ಲಿದ್ದಾವೆ, ಯಾಕೆ ದಾಖಲೆಗಳು ಕಾನೂನುಬದ್ಧವಾಗಿ ಅಲ್ಲಿ ಶವ ಸಂಸ್ಕಾರ ಅಂತ್ಯ ಸಂಸ್ಕಾರ ಆಗಿದ್ರೆ ಯಾಕೆ ಸಿಗ್ತಾ ಇಲ್ಲ, ಈ ಪ್ರಶ್ನೆಗಳನ್ನು ಮುಂದಿಟ್ಕೊಂಡು ಎಸ್ ಐ ಟಿ ಹೋಗ್ತಾ ಇರ್ತಕ್ಕಂಥದ್ದು. ಜೊತೆಗೆ ಸುಜಾತಾ ಭಟ್ ವಿಚಾರದಲ್ಲೂ ಸಹ ತನಿಖೆ ಮುಂದುವರೆದಿರ್ತಕ್ಕಂಥದ್ದು. ಹೀಗಾಗಿ ಸದ್ಯದ ಮಟ್ಟಿಗೆ ಎಸ್ ಐ ಟಿ ಮೂ ತನಿಖೆ ಆಗ್ತಾ ಇರ್ತಕ್ಕಂಥದ್ದು ಈ ಮೂರೂ ವಿಚಾರಗಳಿಗೆ ಸಂಬಂಧಿಸಿದಂತೆ ಆಗ್ತಾ ಇದೆ, ಕೇವಲ ಒಂದು ವಿಚಾರಕ್ಕೆ ಮಾತ್ರ ಅಲ್ಲ ಅಂತೇಳಿ ಖುದ್ದು ಎಸ್ ಐ ಟಿ ಉನ್ನತ ಮೂಲಗಳೇ ಹೇಳ್ತಾ ಇರ್ತಕ್ಕಂಥದ್ದು. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಈ ಕೂಡಲೇ Newsbit dot live ಅನ್ನು ಸಬ್ಸ್ಕ್ರೈಬ್ ಆಗಿ ಇದೇ ರೀತಿಯ ಸುದ್ದಿಗಳಿಗಾಗಿ ನೋಡ್ತಾ ಇರಿ Newsbit dot live.